ನಾವು ಕೋರ್ಟಿನ ಆವರಣದಲ್ಲಿ ಇದ್ದೇವೆ ಅಂತಂದ್ರೆ ಬಹಳ ಕೆಟ್ಟಕರ ಸಂಗತಿ, ದುಃಖಕರ ಸಂಗತಿ. ಒಂದು ಹುಬ್ಬಳ್ಳಿ ವಾಣಿಜ್ಯ ನಗರಿ ಕಾಲೇಜಿನಲ್ಲಿ ಆವರಣದಲ್ಲಿ ನಡೆಯಬಾರದಂತ ನಡ ಘಟನೆ ನಡೆದಿದ್ದು ತಮಗೆಲ್ಲ ಈಗಾಗಲೇ ಗಮನಕ್ಕೆ ಬಂದಿರ್ತದೆ. ಏನು ಆಡ ಹಗಲೇ ಒಬ್ಬ ವಿದ್ಯಾರ್ಥಿನಿಯನ್ನ ಒಂಬತ್ತು ಬಾರಿ ಒಬ್ಬ ವಿದ್ಯಾರ್ಥಿಯು, ಅವನು ವಿದ್ಯಾರ್ಥಿ, ಒಬ್ಬ ಒಂಬತ್ತು ಬಾರಿ ಅವಳನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತಾನಂದ್ರ ಆ ಮನಸ್ಸು ಯಾವ ರೀತಿ ವಿಕೃತಗೊಂಡಿರ್ಬೇಕು. ಆ ಒಂದು ಹೆಣ್ಣು ಮಗಳನ್ನ ಕೊಲೆ ಮಾಡ್ತಿದ್ದೀನಿ ಅನ್ನೋ ಒಂದು ಪರಿಜ್ಞಾನ ಇಲ್ಲ ಅಂದ್ರೆ ಇಲ್ಲಿ ಕಾನೂನಿನ ಭಯ ಯಾರಿಗೂ ಇಲ್ಲದಂತಾಗೈತಿ. ಅದರಲ್ಲೂ ವಿಶೇಷವಾಗಿ ಈ ಈ ಹೆಣ್ಣು ಮಗಳು ಹತ್ಯೆ ಆಗಿದೆ ಹೊರತು ಯಾವುದೇ ಜಾತಿ ಧರ್ಮಕ್ಕೆ ಇದನ್ನ ಸೇರಿಸಬಾರ್ದು. ಯಾಕಂದ್ರೆ ಯಾರ ಮಗಳಾದ್ರೂ ಅಷ್ಟೇ, ಯಾರ ಅಕ್ಕ ತಂಗಿಯಾದ್ರೂ ಅಷ್ಟೇ, ಅವಳಿಗೆ ಆ ಆದಂಥ ಘಟನೆಗೆ ಅವಳಿಗೆ ನ್ಯಾಯ ಸಿಗಬೇಕಂದ್ರೆ ಅವನನ್ನ ಕೂಡಲೇ ಅವನ ಗಲ್ಲಿಗೇರಿಸುವಂತ ವ್ಯವಸ್ಥೆಯನ್ನ ನಮ್ಮ ನ್ಯಾಯಾಲಯ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದೇ ರೀತಿ ನಮ್ಮ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಿಗೂ ಹಾಗೂ ವಕೀಲ ಸಂಘದ ಕಾರ್ಯದರ್ಶಿಗಳಿಗೂ ನಾನು ಹೇಳೋಕೆ ಇಷ್ಟ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ ಸರ್, ಇವತ್ತು ಅಷ್ಟೊಂದು ದೊಡ್ಡ ಕಾಲೇಜಸ್, ಲಕ್ಷಾಂತರ ಸ್ಟೂಡೆಂಟ್ ಇರುವಂತ ಕಾಲೇಜ್ನಲ್ಲಿ ಹಾಡಗಲೇ ಅವನು ಯಾರ ಭಯವಿಲ್ಲದೆ ಚುಚ್ತಾನಂತಂದ್ರ ಇದಕ್ಕೆ ಕಡಿವಾಣ ಯಾವಾಗ? ಹಂಗಂದ್ರ ಗ್ರಾಮೀಣದಿಂದ ಬರುವಂತ ಹೆಣ್ಮಕ್ಳಿಗೆ ಯಾರು ರಕ್ಷಣೆ ಕೊಡೋದು? ಅಥವಾ ಒಂದೇ ತಾಯಿ ಇರುವಂತ ಮಕ್ಕಳಿಗೆ ಯಾರು ರಕ್ಷಣೆ ಕೊಡೋದು? ಇದನ್ನ ತಾವು ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಶಹರ ಸಮಿತಿ ವತಿಯಿಂದ ನಾವು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ ಸರ್. ಆತನಿಗೆ ಇಡೀ ನಿಮ್ಮ ಧಾರವಾಡ ಹುಬ್ಬಳ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಅದು ಅಥವಾ ಕರ್ನಾಟಕದ ವಕೀಲ ಸಂಘದಿಂದ ಯಾವುದೇ ರೀತಿ ವಕಾಲತನ್ನು ಹಾಕಲಾರದೆ ಆತನಿಗೆ ತಮ್ಮಿಂದ ತಾವೆಲ್ಲರೂ ಒಗ್ಗೂಡಿಸಿ ಆತನಿಗೆ ಗಲ್ಲು ಶಿಕ್ಷೆ ಕೊಟ್ಟಿದ್ದಾದಲ್ಲಿ ಇಂಥ ನಿಹಾಳಂತ ಎಷ್ಟೋ ಸಾವಿರ ಹೆಣ್ಣು ಮಕ್ಕಳು ಈ ಸಂದರ್ಭದಲ್ಲಿ ಉಳಿಬೋದು ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಬಂದು. ಹಾಗಾಗಿ ಸರ್, ದಯಮಾಡಿ ಈ ಮನವಿಯನ್ನ ಸ್ವೀಕರಿಸಿಕೊಂಡು ನಮಗೆ ಆ ನ್ಯಾಯ ನಿಹಾಳ ಹಿರೇಮಠನ ವಿದ್ಯಾರ್ಥಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀನಿ ಸರ್. ಇದ್ರ ಬಗ್ಗೆ ತಾವು ಯಾರು ಮಾತಾಡ್ಬೇಕಂತ ತಮ್ಮ.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಧರ ಕಂದಗಲ್ ಅವರೇ, ಸದರಿ ಸಂಘದ ಯಾವತ್ತೂ ಗೌರವಾನ್ವಿತ ಸದಸ್ಯರೇ, ತಾವು ಮೊನ್ನೆ ದಿನ ಕುಮಾರಿ ನೇಹಾ ನಿರಂಜನ್ ಹಿರೇಮಠ ಭಯಂಕರ ಭಯಂಕರವಾಗಿ ಅವಳನ್ನು ಕೊಲೆ ಮಾಡಿದಂಥ ಫಯಾಜ್ ಆರೋಪಿ, ಈತನ ಪರವಾಗಿ ಯಾರೂ ವಕಾಲತ್ತನ್ನು ಸಲ್ಲಿಸಬಾರ್ದು, ಅವನ ಪರವಾಗಿ ಯಾರೂ ಕೇಸನ್ನು ನಡೆಸಬಾರ್ದು, ಬೇಲ್ ಅಪ್ಲಿಕೇಶನ್ ಅನ್ನು ಕೂಡ ಹಾಕಬಾರ್ದು ಅಂತ ತಾವೆಲ್ಲ ವಿನಂತಿ ಮಾಡಿಕೊಂಡಿದ್ದೀರಿ. ಇಂಥ ಘಟನೆಯನ್ನ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯವರು ಮಾತ್ರ ಖಂಡಿಸುವುದು ಅಲ್ಲದೆ ಇಡೀ ಭಾರತ ದೇಶವೇ ಖಂಡಿಸ್ತಕ್ಕಂಥ ಒಂದು ಹೇಯ ಕೃತ್ಯವನ್ನ ಆ ಫಯಾಜ್ ಮಾಡಿದ್ದಾನೆ.
ಅಂತಹ ಕ್ರೂರ ಆರೋಪಿಯ ವಿರುದ್ಧ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕಂತಂದ್ರೆ, ಅಂತಹ ದುಷ್ಟಶಕ್ತಿಗಳು ಮತ್ತೆ ಸಮಾಜದಲ್ಲಿ ತಲೆ ಎತ್ತಬಾರ್ದು ಅನ್ನೋ ಒಂದು ಭಯವನ್ನು ಹುಟ್ಟಿಸ್ಬೇಕಂತಂದ್ರೆ, ನಾವೆಲ್ಲ ಒಗ್ಗೂಡಿ ಕಾನೂನನ್ನು ತಿಳ್ಕೊಂಡಂಥ ವಕೀಲರು ಅವನ ಪರವಾಗಿ, ಅಂತಹ ಕ್ರೂರ ಆರೋಪಿಯ ಪರವಾಗಿ ಯಾರೂ ವಕಾಲತ್ತನ್ನು ಸಲ್ಲಿಸದೆ ಇರಲಿಕ್ಕೆ ನಾವು ಪ್ರಯತ್ನ ಮಾಡಿ, ಅಂಥ ಯಾವುದಾದ್ರೂ ವಕೀಲರು ಅವನ ಪರವಾಗಿ ವಕಾಲತ್ತನ್ನು ಸಲ್ಲಿಸ್ ಸಲ್ಲಿಸಿದಂಥ ಸಂದರ್ಭದಲ್ಲಿ ಅಥವಾ ಸಲ್ಲಿಸ್ತಾರಂತ ತಿಳಿದು ಬಂದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ತಿಳುವಳಿಕೆ ಹೇಳಿ, ಇದು ಕೇವಲ ಒಬ್ಬ ವ್ಯಕ್ತಿಯ ಕೊಲೆ ಅಲ್ಲ, ಇಡೀ ಸಮಾಜವನ್ನ ತಲೆ ತಗ್ಗಿಸ್ತಕ್ಕಂಥ ಮಾಡ್ತಕ್ಕಂಥ ಒಂದು ಹೇಯ ಕೃತ್ಯ. ಇವತ್ತು ನಮ್ಮ ಮನೆಯಲ್ಲಿಯೂ ಕೂಡ ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲಿಯೂ ಕೂಡ ಮಕ್ಕಳಿದ್ದಾರೆ. ಅಂಥ ಘಟನೆ ಸಮಾಜದಲ್ಲಿ ಮರುಕಳಿಸಬಾರ್ದು, ಅಂಥವರಿಗೆ ಶಿಕ್ಷೆ ಆಗಬೇಕು. ಅದಕ್ಕಾಗಿ ತಾವು ಕೂಡ ಯಾರು ವಕಾಲತ್ತನ್ನು ಹಾಕಬಾರ್ದಂತ ಅವ್ರಿಗೂ ಕೂಡ ನಾವು ತಿಳಿ ಹೇಳ್ತೇವೆ. ಈ ಕಮಿಟಿಯವರಲ್ಲಿ ನಾವು ಹೇಳ್ತೇವೆ, ಯಾರೂ ಕೂಡ ವಕಾಲತ್ತನ್ನು ಹಾಕೋದಿಲ್ಲ. ಇಷ್ಟೇ, ಅವನಿಗೆ ಗರಿಷ್ಠ ಶಿಕ್ಷೆ, ತಾವೇನು ಕೇಳ್ತಾ ಇದ್ದೀರಿ ಗಲ್ಲು ಶಿಕ್ಷೆಯನ್ನ ಕೊಡಿಸ್ಬೇಕು. ಅಂತಹ ಕ್ರಮಕ್ಕೆ ನಮ್ಮ ಹುಬ್ಬಳ್ಳಿ ವಕೀಲರ ಸಂಘ ಯಾವತ್ತೂ ಈ ಅಭಿಯೋಜನೆಗೆ ಸಹಕಾರ ನೀಡಿ ಅವನಿಗೆ ಗರಿಷ್ಠ ಮಟ್ಟದಲ್ಲಿ ಶಿಕ್ಷೆ ಆಗುವಂತೆ ನಾವು ನೋಡಿಕೊಳ್ತೇವೆ. ಅದಕ್ಕೆ ನಮ್ಮ ಎಲ್ಲ ಸಹಾಯ ಮತ್ತು ಸಹಕಾರ ಇರುತ್ತದೆ ಅಂತ ತಮಗೆಲ್ಲ ಭರವಸೆ ನೀಡುತ್ತಾ ತಮ್ಮ ಮನವಿಯನ್ನು ಸ್ವೀಕರಿಸ್ತಾ ಇದ್ದೀವಿ.
ಸರ್, ಒಂದು ಎರಡು ಮಾತು ಮಾತಾಡ್ತಾರೆ ವೆಂಕಟಪ್ಪನವರು.
ಹೇಳಿ.
ಮಾನ್ಯ.